SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ಬಿಡಿಸ್ತಾ ಇದ್ವಿ. ಮೂರು ಅಂಕದ ಪ್ರಶ್ನೆ ಬಿಡಿಸ್ತಾ ಇದ್ವಿ. ಅದರ ಮುಂದುವರೆದ ಭಾಗವನ್ನು ನೋಡೋಣ. 30ನೇ ಪ್ರಶ್ನೆ, ಕೊಟ್ಟಿರೋ ನಕ್ಷೆಯಲ್ಲಿ ಪಿ ಬಿಂದುವು AB ರೇಖಾಖಂಡವನ್ನು ಯಾವ ಅನುಪಾತದಲ್ಲಿ ವಿಭಾಗಿಸುತ್ತದೆ ಎಂಬುದನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಗ್ರಾಫ್ನಲ್ಲಿ ನೋಡ್ಬೋದು ನೀವು. AB ರೇಖಾಖಂಡದ ಮೇಲೆ ಒಂದು ಪಿ ಬಿಂದುವನ್ನು ಗುರುತಿಸಿದ್ದಾರೆ. ಈ ಪಿ ಬಿಂದು ಈ ರೇಖಾಖಂಡವನ್ನ ಯಾವ ರೇಷಿಯೋದೊಳಗ ವಿಭಾಗಿಸ್ತೈತೆ ಅನ್ನೋದನ್ನ ಕಂಡುಹಿಡಿಬೇಕು. ಎಕ್ಸ್ಟ್ರಾ ಗ್ರಾಫ್ ಅಷ್ಟ ಕೊಟ್ಟಿದ್ರೆ ಇದೇನಿಲ್ಲ, ಭಾಗ ಪ್ರಮಾಣ ಸೂತ್ರ ಬಳಸಿ ಮಾಡುವಂಥ ಸಮಸ್ಯೆ ಬಹಳ ಸಿಂಪಲ್ ಐತಿ. ಇಲ್ಲಿ ನಾವು ಎರಡು ಎ ಅಂದ್ರ ಇದನ್ನ x1 y1 ಅಂತ ತಗೊಳ್ಳೋಣ, ಬಿ ಅಂದ್ರ x2 y2 ಅಂತ ತಗೊಳ್ಳೋಣ. x2 y2. A ನಿರ್ದೇಶಾಂಕ ಯಾವ ಆಗ್ತಾ ನೋಡ್ರಿ ಇಲ್ಲಿ. ಎಕ್ಸ್ ನಿರ್ದೇಶಾಂಕ ವಾಯ್ ಅಕ್ಷದ ಮೇಲೆ ಐತಂದ್ರೆ ಎಕ್ಸ್ ನಿರ್ದೇಶಾಂಕ 0 ಆಗಿರ್ತೈತಿ, ಇದು 0. ವಾಯ್ ನಿರ್ದೇಶಾಂಕ 6 ಐತಿ. ಬಿ ಬಿಂದು ನಿರ್ದೇಶಾಂಕಗಳು ಎಕ್ಸ್ ನಿರ್ದೇಶಾಂಕ 3 ಐತಿ, ವಾಯ್ ನಿರ್ದೇಶಾಂಕ ಎಕ್ಸ್ ಅಕ್ಷದ ಮೇಲೆ ಐತಂದ್ರೆ ವಾಯ್ ನಿರ್ದೇಶಾಂಕ 0 ಆಗಿರ್ತೈತಿ. ಈಗ ನಾವು ಆ ಭಾಗ ಪ್ರಮಾಣ ಸೂತ್ರದೊಳಗ ಪಿ ಆಫ್ ಎಕ್ಸ್ ವೈ ಅಂದ್ರೆ ಏನು? m1 x2 plus m2 x1 upon m1 plus m2. X ನಿರ್ದೇಶಾಂಕ, Y ನಿರ್ದೇಶಾಂಕ m1 y2 plus m2 y1 upon m1 plus m2. ಇಲ್ಲಿ ನಾವು ಎಕ್ಸ್ ಪಿ ನಿರ್ದೇಶಾಂಕ ಯಾವ ಆಗ್ತಾವ? 2 2 ಆಗ್ತೈತಿ. ಎಕ್ಸ್ ನಿರ್ದೇಶಾಂಕನೂ 2 ಐತಿ, ವೈ ನಿರ್ದೇಶಾಂಕನೂ 2 ಆಗ್ತೈತಿ. ಹಾಗಾಗಿ ನಾವು ಇಲ್ಲಿ ಒಂದ ನಿರ್ದೇಶಾಂಕ ತಗೊಂಡು ಕೂಡ ಸಾಧಿಸ್ಬೋದು. ಬರೀ ಎಕ್ಸ್ ನಿರ್ದೇಶಾಂಕ ತಗೊಂಡು, ವೈ ನಿರ್ದೇಶಾಂಕ ಬಿಟ್ಟು ಬರೀ ಎಕ್ಸ್ ನಿರ್ದೇಶಾಂಕ ತಗೊಂಡು ನಾವು ಈ ಪಿ ಯಾವ ಅನುಪಾತದಲ್ಲಿ ಈ ರೇಖಾಖಂಡ ವಿಭಾಗಿಸ್ತೈತೆ ಅಂತ ತೋರಿಸ್ಬೋದು. ಹೆಂಗೆ ತೋರಿಸ್ಬೋದು ನೋಡಿ, ನಾ just X m1 as it is ಬರೋಣ. m1 x2, x2 ಅಂದ್ರೆ 3 ಇಂಟು 3, m2, m2 ಅಂದ್ರೆ ಅದನ್ನ ಕಂಡುಹಿಡಿತೇವೆ, m2 as it is, x1, x1 ಅಂದ್ರೆ 0 upon m1 plus m2 ಅಂದ್ರೆ as it is m1 plus m2 ಬರೆಯೋದು. ಇದು 2 ಇದು ಆ್ಯಸ್ it is. X ನಿರ್ದೇಶಾಂಕ ಪಿ ಆಫ್ ಎಕ್ಸ್ ಅಷ್ಟ, ಪಿ ಆಫ್ ಎಕ್ಸ್ ಅಷ್ಟ ತಗೊಳ್ಳೋಣ. ಎಸ್, ಇಲ್ಲಿ 3 m1 plus m2 into 0 0 ಅಂದ್ರೆ ಏನು ಉಳಿತದೆ? 3 m1 upon m1 plus m2 ಉಳಿತು. ಈ ಓರೆ ಗುಣಾಕಾರ ಮಾಡಿದ್ರೆ ಏನಾಯ್ತು? 2 into m1 2 m1 plus 2 into m2 2 m2, ಇದೇನಾಯ್ತು? 3 m1 ಆಯ್ತು. ಓರೆ ಗುಣ m2 ಇಲ್ಲೇ ಇರಲಿ, 2 m2 ಇಲ್ಲೇ ಇರಲಿ. 3 m1 ಐತಲ್ಲ, ಈ ಪ್ಲಸ್ 2 m1 ಈ ಕಡೆ ಕಳ್ಸೋಣ, ಮೈನಸ್ 2 m1 ಆಗ್ತೈತಿ. ಏನು ಉಳಿತದೆ? 3 m1 ಒಳಗೆ 2 m1 ಕಳೆದ್ರೆ ಬರೇ m1 ಉಳಿತು. ಇಲ್ಲಿ 2m2 ಉಳಿತು. ಇದನ್ನ ನಾವು ಇನ್ನೊಂದು ಸ್ಟೆಪ್ ಸುಲಭೀಕರಿಸಿದ್ರೆ ನಮಗೆ ಬೇಕಾಗಿರೋದು m1 ಅನುಪಾತ m2. m2 ಇಲ್ಲಿ ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಈ 2 is equal to m1 upon m2 ಆಯ್ತು. ಇಲ್ಲಿ ಏನಿಲ್ಲ ಅಂದ್ರೆ ಛೇದ ಒಂದು ಐತೆ ಅಂತ ತಿಳ್ಕೊರಿ. m1 ಅನುಪಾತ m1 upon m2 ಅಂದ್ರೆ 2 ಅಪಾನ್ 1 ಆಕತಿ. ಹಾಗಾಗಿ ನಾವು m1 ಅನುಪಾತ m2 2:1 ಈ ಥರ ಕಂಡುಹಿಡಿಬೋದು. ಬರೀ ಎಕ್ಸ್ ನಿರ್ದೇಶಾಂಕ ತಗೊಂಡು ನಾವು ಸುಲಭವಾಗಿ ಕಂಡುಹಿಡಿದ್ವಿ. ಇಷ್ಟು ಮಾಡಿದ್ರೆ ನಿಮಗೆ 3ಕ್ಕೆ 3 ಅಂಕಗಳು ಸಿಗ್ತವೆ. 30ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಈ ಚಿತ್ರದಲ್ಲಿ AB ರೇಖಾಖಂಡವನ್ನು 1:2 ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನ ಭಾಗ ಪ್ರಮಾಣ ಸೂತ್ರ ಬಳಸಿ ಕಂಡುಹಿಡಿಯಿರಿ. ಇಲ್ಲಿ AB ರೇಖಾಖಂಡ, ಈ ರೇಖಾಖಂಡವನ್ನು 1:2 ಅನುಪಾತದಲ್ಲಿ ವಿಭಾಗಿಸುವಂತ ಒಂದು ಬಿಂದು ಇಲ್ಲಿದ್ರೆ ಇದರ ನಿರ್ದೇಶಾಂಕ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಬಹಳ ಸಿಂಪಲ್. ಈ ಸುಮ್ಮನೆ ಹೆಸರಿಗೆ ಅಷ್ಟ ಗ್ರಾಫ್, ಇದರಿಂದ ನಮಗೇನು ಈ ಬಳಕೆ ಇಲ್ಲ. ಆದ್ರೆ ನಾವು ಇಲ್ಲಿ ಈ ಗ್ರಾಫ್ ಎದಕ್ಕೆ ಬಳಸ್ಕೊತ ನಾವು ಇದು ಎ ಬಿಂದು ಅಂತೇಳಿ ತಿಳ್ಕೊಂಡ್ರೆ, ಇದು ಬಿ ಬಿಂದು ಅಂತ ತಿಳ್ಕೊಂಡ್ರೆ ಎ ನಿರ್ದೇಶಾಂಕ ಏನಾಗ್ತಾವೆ ಇಲ್ಲಿ? ಎಕ್ಸ್ ನಿರ್ದೇಶಾಂಕ 2, ವೈ ನಿರ್ದೇಶಾಂಕ 5. ಅದೇ ಥರ ಇಲ್ಲಿ ಬಿ ನಿರ್ದೇಶಾಂಕ ಎಕ್ಸ್ ನಿರ್ದೇಶಾಂಕ 5, ಇದು ವೈ ನಿರ್ದೇಶಾಂಕ 2. x1 ಅಂದ್ರೆ ನಾವು ಎ ಬಿಂದು ನಿರ್ದೇಶಾಂಕ ತಗೊಂಡು x1 y1 2 5, x2 y2 ಅಂದ್ರೆ 5 2. m1 ಅಂದ್ರೆ 1, m2 ಅಂದ್ರೆ 2. ಇದನ್ನ ರೇಷಿಯೋ ಕೊಟ್ಟಿದ್ದಾರೆ. ಭಾಗ ಪ್ರಮಾಣ ಸೂತ್ರ. ಎಸ್, ಭಾಗ ಪ್ರಮಾಣ ಸೂತ್ರ P of x y equal to m1 x2 plus m2 x1 upon m1 plus m2, m1 y2 plus m2 y1 upon m1 plus m2. ಇಲ್ಲಿ ಬೆಲೆ ತುಂಬ್ತಾ ಹೋಗೋಣ. m1 ಅಂದ್ರೆ 1 ಇಂಟು x2, x2 ಅಂದ್ರೆ 5, m2 ಅಂದ್ರೆ 2, x1 ಅಂದ್ರೆ 2 upon m1 plus m2 ಅಂದ್ರೆ 1 ಪ್ಲಸ್ 2, m1 ಅಂದ್ರೆ 1 ಇಂಟು y2, y2 ಅಂದ್ರೆ 2 ಪ್ಲಸ್ m2 2 into y1 5 upon m1 plus m2 ಅಂದ್ರೆ 1 ಪ್ಲಸ್ 2. ಸುಲಭೀಕರಿಸಿ. ಒಂದು ಐದಲೇ ಐದು ಪ್ಲಸ್ ಎರಡೆರಡೇ ನಾಲ್ಕು, ಒಂದು ಎರಡು ಮೂರು, ಒಂದೆರಡು ಎರಡು ಪ್ಲಸ್ ಐದೆರಡು 10, ಒಂದು ಎರಡು ಮೂರು, ಐದು ನಾಲ್ಕು ಒಂಬತ್ತು ಅಪಾನ್ ಮೂರು, ಹತ್ತೆರಡು ಹನ್ನೆರಡು ಅಪಾನ್ ಮೂರು, ಮೂರು ಮೂರಲೇ ಒಂಬತ್ತು, ಮೂರು ನಾಲ್ಕಲೆ 12. ಅಂದ್ರೆ ಏನು ಬಂತ? 3 4. AB ರೇಖಾಖಂಡವನ್ನು 1:2 ಅನುಪಾತದಲ್ಲಿ ಒಂದು ಬಿಂದು ವಿಭಾಗಿಸಿದ್ರೆ ಆ ಬಿಂದು ನಿರ್ದೇಶಾಂಕ ಏನಾಗಿರುತ್ತೆ ಅಂದ್ರೆ 3 ಮತ್ತು 4 ಆಗಿರುತ್ತೆ. ನೋಡ್ರಿ ಎಷ್ಟು ಸಿಂಪಲ್ ಆಗಿ ನಾವು 3ಕ್ಕೆ 3 ಅಂಕ ತಗೋಬೋದು. 31ನೇ ಪ್ರಶ್ನೆ ಪ್ರಮೇಯ ಐತಿ. ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ.
ಇದು ಒಂದು ವೃತ್ತ. ಈ ವೃತ್ತದ ಮೇಲೆ ಯಾವುದೋ ಒಂದು ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ ಈ ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬ ಆಗಿರ್ತದೆ. ಅಂದ್ರೆ ಇದು ಲಂಬ ಇರ್ತದೆ ಅಂತೇಳಿ ಸಾಧಿಸ್ಬೇಕು. ಅಂದ್ರೆ ನಾವು ಇಲ್ಲಿ ದತ್ತ ಒಳಗೆ ಏನು ಕೊಟ್ಟಿದ್ದಾರೆ ಬರ್ಕೊಳ್ಳೋಣ. ಇಲ್ಲಿ ಏನು ಓ ವೃತ್ತ ಕೇಂದ್ರ, ಪಿ ಸ್ಪರ್ಶ ಬಿಂದು, ಎಕ್ಸ್ ವೈ ಸ್ಪರ್ಶಕ, ನಮ್ಮದೇ ಆದ ವಾಕ್ಯದಲ್ಲಿ ಬರ್ಕೊಳ್ಳೋಣ. ದತ್ತ ಏನು ಬರ್ದ್ವಿ? ಓ ವೃತ್ತ ಕೇಂದ್ರ, ಪಿ ಸ್ಪರ್ಶ ಬಿಂದು, ಎಕ್ಸ್ ವೈ ಸ್ಪರ್ಶಕ. ಇನ್ನು ಸಾಧನೀಯ, ಈ ತ್ರಿಜ್ಯ ಈ ಸ್ಪರ್ಶಕ ಲಂಬ ಅಂತೇಳಿ ಸಾಧಿಸ್ಬೇಕು. ಅಂದ್ರೆ OP perpendicular to XY, OP perpendicular to XY ಅಂತ ಸಾಧಿಸ್ಬೇಕು. ಇಲ್ಲಿ ರಚನೆ ಮಾಡ್ಕೋಬೇಕು. ಏನು ರಚನೆ ಮಾಡ್ಕೋಬೇಕಂದ್ರೆ ಎಕ್ಸ್ ವೈ ಸ್ಪರ್ಶಕದ ಮೇಲೆ ಒಂದು ಬಿಂದು ಪಿ ಅನ್ನ ಗುರುತಿಸ್ಕೋಬೇಕು, ಒಂದು ಬಿಂದು ಕ್ಯೂ ಅನ್ನ ಗುರುತಿಸ್ಕೋಬೇಕು. ಎಕ್ಸ್ ವೈ ಸ್ಪರ್ಶಕದ ಮೇಲೆ ಒಂದು ಬಿಂದು ಕ್ಯೂ ಅನ್ನ ಗುರುತಿಸಿ ಓ ಕ್ಯೂ ಅನ್ನ ಸೇರಿಸಿ ಆ ಓ ಕ್ಯೂ ರೇಖೆ ವೃತ್ತವನ್ನು ಆರ್ ನಲ್ಲಿ ಛೇದಿಸಲಿ. ಈ ರಚನೆ ಏನ್ ಮಾಡಿದೆ ಅದನ್ನ ಬರಿತೀನಿ ನೋಡಿ ನಾನು. ಏನ್ ಬರೆದೆ ಅಂದ್ರೆ ಎಕ್ಸ್ ವೈ ಸ್ಪರ್ಶಕದ ಮೇಲೆ ಕ್ಯೂ ಬಿಂದು ಗುರುತಿಸಿ ಓ ಕ್ಯೂ ಸೇರಿಸಿ ಅದು ವೃತ್ತವನ್ನು ಆರ್ ನಲ್ಲಿ ಸಂಧಿಸಲಿ. ಸಾಧನೆ. ಇಲ್ಲಿ ಕ್ಯೂ ಬಿಂದು ಎಕ್ಸ್ ವೈ ಮೇಲಿನ ಎಕ್ಸ್ ವೈ ಸ್ಪರ್ಶಕದ ಮೇಲಿನ ಬಿಂದು, ಆದ್ರೆ ಇದು ವೃತ್ತದ ಹೊರಗೈತಿ, ಅದನ್ನ ಬರೀ. ಕ್ಯೂ ಎಕ್ಸ್ ವೈ ಸ್ಪರ್ಶಕದ ಮೇಲಿನ ಬಿಂದು, ಆದ್ರೆ ಅದು ವೃತ್ತದ ಹೊರಗೈತಿ, ಒಂದು ವೃತ್ತ ಬಿಟ್ಟು ಹೊರಗೈತಿ. ಈಗ ನಾವೇನ್ ಬರೆಯೋದಂದ್ರ OP is equal to OR ಆಕೈತಿ. OP ಮತ್ತು OR ಏನು ತ್ರಿಜ್ಯಗಳು, ಒಂದೇ ವೃತ್ತದ ತ್ರಿಜ್ಯಗಳು ಸಮ. ಈ ಚಿತ್ರದೊಳಗೆ ನೋಡ್ರಿ, ಓ ಕ್ಯೂ ಅಂದ್ರೆ ಏನಾಗುತ್ತೆ? OR plus RQ ಆಕೈತಿ. OQ is equal to OR plus RQ. OR ಮತ್ತು RQ ಒಂದೇ ರೇಖೆ ಮೇಲೆ ಇರೋದ್ರಿಂದ ಓ ಕ್ಯೂ ಅಂದ್ರೆ OR plus RQ ಕೂಡಿಸಿದ್ರೆ ಓ ಕ್ಯೂ ಸಿಗುತ್ತೆ ನಮಗೆ. ಎಸ್, ನೆಕ್ಸ್ಟ್ ಈಗ ಆಟೋಮೆಟಿಕಲಿ ನಮಗೆ OQ OR ಗಿಂತ ದೊಡ್ಡದಾಕೈತಿ. ನೋಡಿ, OR RQ ಸೇರಿಸಿ ಮೇಲೆ ಓ ಕ್ಯೂ ಬರ್ತೈತೆ ಅಂದ್ರೆ ಆಟೋಮೆಟಿಕಲಿ OQ OR ಗಿಂತ ದೊಡ್ಡದಾಕೈತಿ. OQ is greater than OR. ಈಗ OQ OR ಗಿಂತ ದೊಡ್ಡದೈತೆ ಅಂದ್ರೆ ಆಟೋಮೆಟಿಕಲಿ OP ಗಿಂತ ದೊಡ್ಡದಾಗತ್ತೆ ಅದು. ಯಾಕಂದ್ರೆ OR ಮತ್ತು OP ಸಮ ಇರ್ತಾವೆ, ಒಂದೇ ವೃತ್ತ ತ್ರಿಜ್ಯಗಳ ಸಮ. OQ OR ಗಿಂತ ದೊಡ್ಡದೈತೆ ಅಂದ್ರೆ OQ OP ಗಿಂತ ಕೂಡ ದೊಡ್ಡದಾಗುತ್ತೆ. ಆದ್ದರಿಂದ OQ OP ಗಿಂತ ಕೂಡ ದೊಡ್ಡದೈತಿ. ಇಲ್ಲಿ ನೀವು ಎಕ್ಸ್ ವೈ ಸ್ಪರ್ಶಕ ಮೇಲೆ ಎಲ್ಲರ ಬಿಂದು ಗುರುತಿಸ್ರಿ. ಇದನ್ನ ನಾವು in terms of OP ರೂಪ ಬರೀಬೇಕಾದ್ರೆ OP is less than OQ ಅಂತಾನು ಬರಿಬೋದು. OQ OP ಗಿಂತ ದೊಡ್ಡದೈತಿ ಅಥವಾ OP OQ ಗಿಂತ ಚಿಕ್ಕದೈತಿ. ಅಂದ್ರೆ ನಾವು ಸಾಧಿಸೋ ಉದ್ದೇಶ ಏನಂದ್ರೆ ಇಲ್ಲಿ ಎಕ್ಸ್ ವೈ ಮೇಲೆ ಇನ್ನೊಂದಿಷ್ಟು ಯಾವ ಬಿಂದು ಗುರುತಿಸಿ ಈ OS, OT, OU ಬಿಂದು ಸೇರಿಸಿದ್ರೆ ಇದೇನು ಉದ್ದ ಇರ್ತೈತಲ್ಲ ಅದು ಯಾವಾಗಲೂ OP ಗಿಂತ ದೊಡ್ಡದಿರ್ತದೆ. ಇದನ್ನ ನಾವು ಒಂದು ಎರಡು ಮೂರು ಸೆಂಟೆನ್ಸ್ ಬರೀಬೇಕು ಇಲ್ಲಿ. ಪಿ ಬಿಂದು ಹೊರತುಪಡಿಸಿ, ಇದನ್ನು ಹೊರತುಪಡಿಸಿ ಓ ಬಿಂದುವಿನಿಂದ ನಾ ಎಕ್ಸ್ ವೈನ ಮೇಲೆ ಬೇರೆ ಬೇರೆ ಬಿಂದು ಎಳಿತಲ್ಲ, ಆ ಬಿಂದುಗಳಿಗಿಂತ ಪಿ ಬಿಂದು ಏನಾಕತಿ? ಕನಿಷ್ಠ ದೂರ ಆಗ್ತೈತಿ. ಹಾಗಾಗಿ ನಾವು ಇದು ಕನಿಷ್ಠ ದೂರ ಯಾವಾಗ ಆಗ್ತೈತೆ ಅಂದ್ರೆ ಇದಕ್ಕಿದು ಲಂಬ ಆದಾಗ ಮಾತ್ರ ಆಗ್ತೈತಿ. ಆದ್ದರಿಂದ OP perpendicular to XY ಅಂತ ಬರೀತೀವಿ. Therefore, ಒಂದು ಬಿಂದುವಿನಿಂದ ರೇಖೆಗಿರುವ ಕನಿಷ್ಠ ದೂರವು ಆ ರೇಖೆಗೆ ಲಂಬ ಆಗಿರ್ತೈತಿ. ಅಂದ್ರೆ ಒಂದು ಬಿಂದು ನಾವು ಇಲ್ಲಿ ಎಳಿತೇವೆ, ಹಿಂಗೆ ಎಳಿತೇವೆ, ಹಿಂಗೆ ಎಳಿತೇವೆ, ಈ ಎಲ್ಲದಕ್ಕಿಂತ ಅತ್ಯಂತ ಕನಿಷ್ಠ ದೂರ ಲಂಬ ದೂರನ ಆಗಿರುತ್ತೆ. ಆದ್ದರಿಂದ OP perpendicular to XY. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ 3 ಪೂರ್ಣಾಂಕಗಳು ಸಿಗ್ತವೆ. 3 ಸಮಸ್ಯೆ ಬಿಡಿಸ್ರಿ. ಮುಂದಿನ ಭಾಗದಲ್ಲಿ ನಾವು 3 ಅಂಕದ ಇನ್ನೊಂದೆರಡು ಸಮಸ್ಯೆ ಒಂದು ಬಿಡಿಸೋ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಈ ಒಂದು ತರಗತಿ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.